Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಒಂದಷ್ಟು ಸ್ವೀಟ್ಸ್ಗಳು ತರಿಸಿದೆ. ಹಾಂ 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 ಹೋಮ್ ಮೇಡ್ Healthy drink ಕುಡಿಯೋಣ ಅಂತ. ಡ್ರೈ ಫ್ರೂಟ್ಸ್ ಇದೆ. ಒಂದು ಸ್ವಲ್ಪ ಖುಷಿಗೂ ಡ್ರೈ ಫ್ರೂಟ್ಸ್ ಎಲ್ಲ ಜಾಸ್ತಿ ಸಿಗ್ಬೇಕು, ತುಂಬ ವೀಕ್ ಆಗ್ತಿದ್ದಾಳಲ್ಲ, ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಏನಾದರೂ ಹೆಲ್ದಿ ಡ್ರಿಂಕ್ಸು ಆ ಥರ ಮಾಡೋಣ ಅಂತ. ಜ್ಯೂಸು ಅಂದರೆ ಇವಾಗ ಸಮ್ಮರ್ ಆಗಿರೋದ್ರಿಂದ ಫುಡ್ಗಿನ್ನ ಏನಾದರೂ ಒಂದು ಹೆಲ್ದಿ ಡ್ರಿಂಕ್ಸು, ಜ್ಯೂಸು ಆ ಥರ ಕುಡಿಸ್ತಾ ಇದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಜೊತೆಗೆ ಅವಳ ಜೊತೆಗೆ ನಾವು ಕೂಡ ಕುಡಿಯೋದು. ಆ್ಯಂಡ್ ರಕ್ಷಿತ್ ಕೂಡ ತುಂಬ ಇತ್ತೀಚೆಗೆ ಡ್ರೈ ಫ್ರೂಟ್ಸು ಮತ್ತು ಸ್ಮೂತಿ ಈ ಥರ ಎಲ್ಲ ಮಾಡ್ಕೊತಾ ಇರ್ತಾನೆ. ಬನಾನಾ ಮಿಲ್ಕ್ ಶೇಕ್ ಅದೇನೋ ಮಾಡ್ಕೊಂಡು ಕುಡಿತಾ ಇರ್ತಾನೆ. ಅದಕ್ಕೆ ಸರಿ ಆಯಿತು, ಡ್ರೈ ಫ್ರೂಟ್ಸು ಒಂದು ಸ್ವಲ್ಪ ಹೇರ್ ಫಾಲು ಕೂಡ. ಏನಪ್ಪ ಏನಪ್ಪ ಹೌದಾ, ಮಾಡ್ತಾ ಇದ್ದೀನಿ ರಪ್ಪ. ಸೊ ಹೀಗೆ ಮಾಡ್ತಾ ಇದ್ದೀನಿ. ಹಾಗೆ ನೀವೆಲ್ಲರೂ ನೋಡ್ಬೋದು, ರಕ್ಷಿತ್ ವಿಡಿಯೋದಲ್ಲಿ ನಿನ್ನೆ ವಿಡಿಯೋ ಬಂದಿದೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಾನು ಬಿಸ್ನೆಸ್ ಮಾಡಬೇಕು, ಬೇಕಾ ಬಿಸ್ನೆಸ್ ಮಾಡಬೇಕು ಅನ್ನೋದು ಪ್ಲ್ಯಾನಲ್ಲಿತ್ತು. ಸೊ ಅದು ಕ್ಯಾನ್ಸಲ್ ಆಯಿತು. ಹಾಂ, ಏನು ಬೇಕು ಏನು ಬೇಕು? ಒಂದು ನಿಮಿಷ ಇದು ಮಾಡ್ಬಿಟ್ಟು ಇದು ಬರ್ತೀನಿ.
ಫ್ರೆಂಡ್ಸ್, ನಾನಿವಾಗ ಡ್ರೈ ಫ್ರೂಟ್ಸ್ಗಳಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ, ವಾಲ್ನಟ್ಟು ಮತ್ತು ಈ ಅಂಜೂರ ಅಂತ ಬರುತ್ತಲ್ಲ ಅದು, ಜೊತೆಗೆ ಖರ್ಜೂರ ಅದು, ಮತ್ತು ಬಾದಾಮಿ ಇದೆಲ್ಲನೂ ತೆಗ್ದಿಟ್ಕೊಂಡಿದ್ದೀನಿ. ಇವಾಗ ನಮ್ಮನೇಲಿ 4 ಜನಕ್ಕಾಗುವಷ್ಟು ಇದನ್ನು ಮಾಡೋದು. ಇವಾಗ ಸೀಡ್ಸ್ಗಳು ಹಾಕ್ತಾಯಿದ್ದೀನಿ. Pumpkin seeds, water melon seeds, ಮತ್ತು ಫ್ಲಾಕ್ಸ್ ಸೀಡ್ಸು, ಆಮೇಲೆ ಇನ್ನೊಂದು ಯಾವ ಸೀಡ್ಸು ಅದು ಮರ್ತೇ ಹೋಗ್ಬಿಟ್ಟೆ ಅದು. ಸೊ ಒಂದು 4-5 ಥರದ್ದು, ಆಮೇಲೆ ಚಿಯಾ ಸೀಡ್ಸು. ಸೊ ಇದೆಲ್ಲನೂ ಹಾಕಿ ನಾನು ನೆನೆ ಹಾಕ್ತಾಯಿದ್ದೀನಿ. ಜೊತೆಗೆ ಸೂರ್ಯಕಾಂತಿ ಸೀಡ್ಸು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಅಂದರೆ ಈ ಡ್ರೈ ಫ್ರೂಟ್ಸ್ಗಳನ್ನೂ ಅದ್ರ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಅದನ್ನು ನೀಟಾಗಿ ವಾಶ್ ಮಾಡಬೇಕು. ವಾಶ್ ಮಾಡಿ ಫುಲ್ ನೈಟು, ಅಂದರೆ ನಾನಿವಾಗ ನೈಟೇ ನೆನೆ ಹಾಕ್ತಾಯಿದ್ದೀನಿ. ನೈಟ್ ನೆನೆ ಹಾಕಿದ್ರೆ ಬೆಳಗ್ಗೆ ಎದ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಹಾಲು ಮತ್ತು ಸ್ವಲ್ಪ ಬೇಕಂದರೆ ಜೇನುತುಪ್ಪನ ಹಾಕಿ ಗ್ರೈಂಡ್ ಮಾಡಿ ಮಿಕ್ಸಿನಲ್ಲಿ ಸ್ಮೂತಿ ಥರ. ಸೊ ತೆಳುಗೆ ಬೇಕಾದರೆ ಇದು ಮಾಡ್ಬೋದು, ಇಲ್ಲಾಂತಂದರೆ ಗಂಜಿ ಥರ. ನಾನೇ ಮಾಡ್ತೀನಿ ಅಂದರೆ ಖುಷಿಮಾಗೆ ತುಂಬ ತೆಳು ಮಾಡೋಕ್ಕೆ ಹೋಗಲ್ಲ. ಈ ಸೆರ್ಲ್ಯಾಕ್ ಬರುತ್ತಲ್ಲ, ಕಲಿಸ್ತೀವಲ್ಲಮ್ಮ ಮಕ್ಕಳಿಗೆ, ಅದೇ ಥರ ಅವಳಿಗೆ ಮಾತ್ರ ಸ್ವಲ್ಪ ಮಾಡಿಕೊಟ್ಬಿಟ್ಟು ಹಾಲು ಹಾಕಿ ಮಿಕ್ಸ್ ಮಾಡಿ ಇನ್ನು ಮಿಕ್ಕಿದ್ದನ್ನು ನಾವು ತೆಳುಗೆ ಮಾಡಿಕೊಂಡು ಇದನ್ನು ಕುಡಿತೀವಿ ಹೆಲ್ದಿ ಡ್ರಿಂಕ್ನ. ನಾನು ಇದಕ್ಕೆ watermelon seeds, chia seeds, ಆ ಥರ ಎಲ್ಲ ಸೀಡ್ಸ್ಗಳು, ಪಂಪ್ಕಿನ್ ಸೀಡ್ಸ್ ಎಲ್ಲ ಹಾಕಿದ್ದೀನಿ. ಸೊ ಅವ್ನಿಗೆ ಹೇಳ್ತಾರೆ ವಾಟರ್ ಮೆಲನ್ ತಿನ್ಬೇಕಾದ್ರೆ ವಾಟರ್ ಮೆಲನ್ ಸೀಡ್ಸ್ನ ತಿನ್ಬೋದಂತೆ, ಏನಾಗಲ್ಲ ಅಂತ ಹೇಳ್ತಾರೆ. ಸೊ ಆದ್ರಿಂದ ನಾವೇನು ಮಾಡ್ತೀವಿ, ವಾಟರ್ ಮೆಲನ್ ಸೀಡ್ಸ್ನ ಹಂಗೆ ಎಲ್ಲ ತೆಗ್ದು ಇದು ಮಾಡ್ಬಿಟ್ಟು, ಮತ್ತೆ ಈ ಗ್ರೀನ್ ಕಲರ್ ಬರುತ್ತಲ್ವಾ ವಾಟರ್ ಮೆಲನ್ನು, ಅದಾದ್ರೆ ಸಣ್ಣ ಸಣ್ಣ ಇರುತ್ತೆ, ಬೀಜ ಬೇಕಾದ್ರೆ ತಿಂದ್ಬಿಡ್ಬೋದು. ಅದೇ ಈ ದೊಡ್ಡ ಬರುತ್ತಲ್ಲ, ಅದು ಬ್ಲ್ಯಾಕ್ ಇರುತ್ತೆ, ಫುಲ್ ದಪ್ಪ, ತಿನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ತಿನ್ನಲ್ಲ. ಈ ಥರ ಅಟ್ಲೀಸ್ಟ್ ಸೀಡ್ಸ್ ಆದ್ರೂ ತೊಗೊಬಂದು ನೆನೆ ಹಾಕಿ ಒಂಚೂರು ಅದನ್ನ ಬೆಳಗ್ಗೆ ಒಂದು ಹೆಲ್ದಿ ಡ್ರಿಂಕ್ ಮಾಡ್ಕೊಂಡು ಗ್ರೈಂಡ್ ಮಾಡಿಬಿಟ್ಟು ಕೊಡೋ ಥರ. ಇವಾಗ ಇನ್ನೊಂದು ಪಲಾವ್ ಮಾಡಿದ್ದೀನಿ ನಾನು.
ನೀರಲ್ಲಿ ನೆನೆ ಹಾಕಿದ್ರೆ ಗಿಡ ಬೆಳೆಯಲ್ವಾ ಅದ್ರದ್ದು?
ಹಾಂ, ಎಂತ?
ನೀರಲ್ಲಿ ನೆನೆ ಹಾಕಿದ್ರೆ ಅದರದ್ದೇ ಗಿಡ ಬೆಳೆಯಲ್ವಾ ಸೀಡ್ಸ್ ಎಲ್ಲ?
ಅದು ಸಿಪ್ಪೆ ಎಲ್ಲ ತೆಗ್ದ್ಬಿಟ್ಟಿರ್ತಾರಲ್ಲ.
ಹೌದು.
ಫುಲ್ ಸಿಪ್ಪೆ ತೆಗ್ದು, ಸಿಪ್ಪೆ ಸಮೇತ ಇರುತ್ತೆ. ಈ ಸಿಪ್ಪೆ ಸಮೇತ ಫುಲ್ಲು ತೆಗ್ದಿರೋ ಅಂಥದ್ದು. ಇವಾಗ ನೈಟ್ ನೆನೆ ಹಾಕಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಅದೆಲ್ಲ ಇದಾಗುತ್ತೆ.
ಮೊಳಕೆ ಮೊಳಕೆ.
ಇದು ನಾನು ಯಾವ್ದ್ರಲ್ಲೂ ನೋಡ್ತಾ ಇದ್ದೆ, ಹೇರ್ ಫಾಲ್ಗೂ ಒಳ್ಳೇದು ಅಂತ ಹೇಳಿದ್ರು. ಸೊ ಆದ್ರಿಂದ ನಾನು ಇನ್ನೂ ಒಂದಷ್ಟು ಎಕ್ಸ್ಟ್ರಾ ಸೀಡ್ಸ್ಗಳು ಅದೆಲ್ಲಾನು ಆ್ಯಡ್ ಮಾಡಿದ್ದೀನಿ.
ಹೇರ್ ಫಾಲ್ ಅನ್ನೋಕ್ಕಿಂತ
ನೋಡೋಣ ಯಾವ ರೀತಿ ರಿಸಲ್ಟ್ ಸಿಗುತ್ತೆ ಅಂತ. ಡೈಲಿ ಆಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದ್ 2 ದಿನಕ್ಕೆ ಒಂದ್ಸರಿನಾದ್ರು ಅಟ್ಲೀಸ್ಟ್ ಈ ಥರ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ.
ಹೇರ್ ಫಾಲ್ ಅನ್ನೋಕ್ಕಿಂತ ನಮ್ಮ ಹೆಲ್ತ್ ಇಂಪಾರ್ಟೆಂಟು, ಅದಕ್ಕೋಸ್ಕರ.
ಹೇರ್ ಫಾಲು ಅದನ್ನು ಅಂತ ಹೇಳಿದ್ರು. ನಾನು ಅದಕ್ಕೋಸ್ಕರ ನಾನು ಸರಿ ಟ್ರೈ ಮಾಡೋಣ ಅಂತ ಅಲ್ವಾ, ಒಂದು ಒಳ್ಳೇದು ಅಂತ ಬಂದಾಗ ಯಾಕೆ ಅದನ್ನ ಟ್ರೈ ಮಾಡಬಾರ್ದು ಅನ್ನೋದು ಅಷ್ಟೇನೆ. ಹಾಗೆ ಇನ್ನು ಇವಾಗ ಬಂದು ಅಡುಗೆ ಆಯಿತು, ಪಲಾವ್ ಆಯಿತು, ರೆಡಿ ಆಯಿತು. ಖುಷಿವಾಗ ಹೊಟ್ಟೆ ಹಸಿವಾಗ್ತಾ ಇದೆ ಅಂತ ಅನ್ಕೊಂತೀನಿ. ಒಂದಷ್ಟು ಸಿರಪ್ಗಳು ಹೇಳಿದ್ರಿ ನನಗೆ, ನಿಖಿತಾ ಈ ಸಿರಪ್ ಹಾಕಿ ಆ ಸಿರಪ್ ಹಾಕಿ ಅಂತ. ನಾನು ಒಬ್ರು ಒಂದು ಸಿರಪ್ ಹೇಳ್ಬಿಟ್ರೆ ಸರಿ, ಎಲ್ಲರೂ ಸಿರಪ್ಗಳು ಹೇಳಿದ್ದಕ್ಕೆ ನನಗೆ ಯಾವ ಸಿರಪ್ ತರಲಿ ಯಾವ್ದು ಬಿಡ್ಲಿ ಅನ್ನೋ ಥರ ನನಗೆ ಕನ್ಫ್ಯೂಸ್ ಆಗೋಯ್ತು. ಅದಕ್ಕೆ ಸರಿ ನೋಡೋಣ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಓಕೆ, ಇವಾಗ ನೋಡಿ, ಏನಂದರೆ ಈ ಸ್ಟೀಲ್ ಕುಕ್ಕರಲ್ಲಿ ಏನಾಗುತ್ತೆ ಅಂತಂದರೆ ತಳ ಹಿಡಿದ್ಬಿಡುತ್ತೆ ಅನ್ನೋ ಭಯ ಒಂದು ಸ್ವಲ್ಪ. ಹಿಡ್ದೇ ಹಿಡಿಯುತ್ತೆ, ನಾರ್ಮಲ್ ಕುಕ್ಕರ್ ಆದರೂ ಹಿಡ್ದೇ ಹಿಡಿಯುತ್ತೆ. ನಾನು ಒಂದೇ ವಿಷಲ್ಗೆ ಆಫ್ ಮಾಡಿದೆ. ಸೊ ಅನ್ನ ಒಂದು ಸ್ವಲ್ಪ ಉಡುಡಿಯಾಗಿ ಬಂದಿದೆ. ಒಂದು ಸ್ವಲ್ಪ ಉಡುಡಿಯಾಗಿ ಬರಬಾರ್ದು ನನಗೆ ಆ್ಯಕ್ಚುಲಿ, ಯಾಕಂದ್ರೆ ಖುಷಿಗೆ ತಿನ್ಸಕ್ಕಲ್ಲ, ಉಡುಡಿಯಾದ್ರೆ ಅವ್ನು ನುಂಗೋಕ್ಕಾಗಲ್ಲ ಅದನ್ನ.
ಟೇಸ್ಟಿ ಆಗಿರುತ್ತೆ ಉಡಿ ಉಡಿ ಆಗಿದ್ರೆ.
ಹಾಗೆ ಎಲ್ಲಿ ಇನ್ನು ಖುಷಿನ ಆಟ ಆಡ್ಸೋಕ್ಕೆ ಅಂತ ಒಂದು ಸ್ವಲ್ಪ ಕರ್ಕೊಂಡೋಗಿದ್ವಿ. ನಾನು ಸೋಮ್ ಇಬ್ರು ಕರ್ಕೊಂಡೋಗಿದ್ವಿ ಅವಳನ್ನ ಆಟ ಆಡ್ಸೋಕ್ಕೆ ಅಂತ ಹೇಳಿ. ಹೊರಗಡೆ ಕರ್ಕೊಂಡೋಗಿ ಅಂತ ಕೇಳ್ತಾಳೆ. ಸಂಜೆ ಟೈಮ್ ಒಂದು ಸ್ವಲ್ಪ ನನಗೂ ಬೇಗ ಏನಾದ್ರು ಕೆಲಸ ಆಗಿದ್ರೆ ಹೀಗೆ ಮಾಡೋಣ, ಅವಳು ಕರ್ಕೊಂಡೋಗಿ ನಾನು ಒಂದು ರೌಂಡ್ ವಾಕ್ ಆದಂಗೆ ಆಗುತ್ತೆ, ಅಲ್ಲಿ ಮಾತಾಡ್ಕೊಂಡಂಗೆ ಬಂದಾಗುತ್ತೆ, ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಹೋಗಿ ಬಂದೆ. ಹಾಗೆ ಅದೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ. ಸೊ ಆ್ಯಂಡ್ ಜೊತೆಗೆ ಶಿಲ್ಪಾನು ಕೂಡ ಬಂದಿದ್ಲು ನೆನ್ನೆ. ಅವಳು ಕೂಡ ಮನೆಗೆ. ಸೊ ಇವಾಗ ಏನಂತಂದ್ರೆ ಇಲ್ಲೇ ಇರೋದ್ರಿಂದ ಅವಳು ಕೂಡ ಅವಾಗ ಅವಾಗ ಬರ್ತಾ ಇರ್ತಾಳೆ. ಏನಾದ್ರು ಯಶವಂತಪುರಕ್ಕೆ ಏನಾದ್ರು ಶಾಪಿಂಗ್ ಅದು ಇದು ಅಂತ ನಾ ಬಂದಾಗ, ರಕ್ಷಿತ್ ಜೊತೆ ಬಂದಾಗ ಬರ್ತಾ ಇರ್ತಾಳೆ. ಆ ಕ್ಲಿಪ್ಪಿಂಗ್ನು ಹಾಗೆ ಆ್ಯಡ್ ಮಾಡ್ತೀನಿ. ಸೊ ನೋಡ್ಬೋದು ನೀವು, ಹಾಗೇನೆ ಕಂಟಿನ್ಯೂ ವ್ಲಾಗ್ ಇರುತ್ತೆ, ಓಕೆನಾ? ಶಿಲ್ಪ ಬಂದು ಕುತ್ಕೊಂಡಿದ್ಲು. ನನಗೆ ವ್ಲಾಗ್ ಮಾಡೋ ಪ್ಲ್ಯಾನೇ ಇರಲಿಲ್ಲ. ಸುಮ್ಮನೆ ಇದ್ದೆ ನಾನು, ಏನೋ ಅಡುಗೆ ಏನೋ ಒಂದು ಸ್ವಲ್ಪ ಮಾಡಿಬಿಟ್ಟು ಏನೋ ಒಂದು ಮಾಡೋಣ ಬಿಡು ಅನ್ನೋ ಥರ ಇದ್ದೆ. ನಾನು ನಿಜ ಹೇಳ್ತೀನಿ, ನನಗೆ ಇತ್ತೀಚೆಗೆ ಯಾವ ಅಡುಗೆಗಳು ಮಾಡೋಕ್ಕೂ ಇಂಟ್ರೆಸ್ಟೇ ಇರ್ತಿರ್ಲಿಲ್ಲ. ಒಂಥರ ಸುಮ್ಮನೆ ನನ್ನ ಪಾಡಿಗೆ ನಾನು ಇರ್ತೀನಿ, ನನ್ನ ಪಾಡಿಗೆ ನಾನು ಕೂತಿರ್ತೀನಿ. ನನಗೆ ತುಂಬಾ ಟೈಮ್ ಬೇಕು ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನನಗೆ. ಕೆಲವ್ರಿಗೆ ಇದು ಅರ್ಥ ಆಗೋದಿಲ್ಲ, ಏನೇನೋ ಬಾಯಿಗೆ ಬಂದಂಗೆ ಕಮೆಂಟ್ ಮಾಡ್ತಾರೆ. ನನಗೆ ಅದನ್ನ ನೋಡಿದಾಗ ಇನ್ನೂ ಬೇಜಾರು ಅನಿಸ್ಬಿಡುತ್ತೆ. ಅಯ್ಯೋ, ಏನು ತೋರಿಸ್ತೀರಾ, ಏನು ಮಾಡ್ತೀರಾ ನೀವು, ಏನು ಬಿಡ್ತೀರಾ, ನಾರ್ಮಲಾಗಿರೋದನ್ನೇ ತೋರಿಸ್ತೀರಾ ಅಂತ ಹೇಳ್ತೀರಾ. ನನಗೆ ನಾರ್ಮಲಾಗಿರೋದನ್ನ ಮಾಡ್ಕೊಂಡು ತಿನ್ನೋಕ್ಕೆ ನನಗೆ ಮನಸ್ಸಿಲ್ಲ, ಆ ಲೆವೆಲಲ್ಲಿದೆ ನನ್ನ ಮನಸ್ಸಿನ ಪರಿಸ್ಥಿತಿ ಅಂತಲೇ ಹೇಳ್ತೀನಿ. ಹಾಗಿರುವಾಗ ಇನ್ನು ಡಿಫ್ರೆಂಟಾಗಿ ಏನು ತೋರಿಸ್ಲಿ ಅಂತ. ಮುಂದಿನ ದಿನ ನನಗೆ ಹೇಳ್ದಂಗೆ ಈ ತಿಂಗಳು ಕೂಡ ನನಗೆ ಟೈಮ್ ಬೇಕು. ನನ್ನ ಏಪ್ರಿಲ್ 1 ಆವಾಗಲಿಂದನೂ ಫುಲ್ ಕಂಪ್ಲೀಟಾಗಿ ಒಂದು ಸ್ಟಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಿರುವಾಗ ಈ ಥರ ಏನೋ ಕಮೆಂಟ್ ಮಾಡ್ತಾರೆ, ಒಂಥರ ಬೇಜಾರು ಅನ್ನಿಸ್ಬಿಡುತ್ತೆ ಆವಾಗ ನನಗೆ. ಸೊ ಏನಪ್ಪ ಈ ಜನಗಳು ಅರ್ಥನೇ ಮಾಡ್ಕೊಳ್ಳಲ್ವ, ಇಲ್ಲ ಅವ್ರ ಮೆಂಟಾಲಿಟಿ ಹೆಂಗಿರುತ್ತೋ ಅದೇ ಥರನೇ ಥಿಂಕ್ ಮಾಡ್ತಾರೆ ಅಂತಲೂ ನನಗೊಂದು ಸರಿ ಅಂತ ಅನಿಸುತ್ತೆ. ಏನು ಮಾಡೋಕ್ಕಾಗೋದಿಲ್ಲ.
ಅದೇ ಹೇಳ್ದಂಗೆ ಇಲ್ಲಿ ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀವಿ ಅಂತ ಹೇಳಿದಾಗ ನೆಗೆಟಿವು ಪಾಸಿಟಿವು ಎರಡೂ ಬರುತ್ತೆ, ಎಲ್ಲನೂ ಅಕ್ಸೆಪ್ಟ್ ಮಾಡಲೇಬೇಕು, ಹೋಗ್ತಾ ಇರಬೇಕು ಅನ್ನೋ ಥರ. ಇವಾಗ ಬಂದು ಸ್ವಲ್ಪ ತಿಳಿಸಾರು ಮಾಡೋಣ ಅಂತ ಪಲ್ಯ ಮಾಡಿದೆ, ಸಪ್ಪೆ ಪಲ್ಯ ಮಾಡಿದೆ. ಅಂದರೆ ಯಾವಾಗಲೂ ಸಪ್ಪೆ ಪಲ್ಯ ಅಂದರೆ ತರಕಾರಿ ಕಾಳು ಎಲ್ಲನೂ ಬೇಯಿಸ್ಬಿಟ್ಟು ಆಮೇಲೆ ಒಗ್ಗರಣೆ ಮಾಡ್ತಾಯಿದ್ದೆ ಅಲ್ವಾ. ಇವತ್ತೇನು ಮಾಡಿದ್ದೀನಿ ಅಂತಂದರೆ ಎಲ್ಲನೂ ಡೈರೆಕ್ಟಾಗಿ ಒಗ್ಗರಣೆ ಮಾಡಿ, ಸೊಪ್ಪು, ಹೆಸ್ರು ಕಾಳು, ಹೀರೆಕಾಯಿ ಅದೆಲ್ಲ ಡೈರೆಕ್ಟಾಗಿ ಒಗ್ಗರಣೆ ಮಾಡಿ ಒಂದು ಸ್ವಲ್ಪ ಟೊಮೊಟೊ ಹಾಕಿ ಸ್ವಲ್ಪ ಖಾರದ ಪುಡಿ ಹಾಕಿ ಚಪಾತಿಗೆ ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟು ಕೂಡ ಕಲಸಿ ಇಟ್ಟಿದ್ದೆ, ಅದಕ್ಕೆ ರೈಸ್ ಮಾಡಿದ್ದೀನಿ. ಜೊತೆಗೆ ಏನು ಎಂಥ ಬೇಳೆ ಸಾರು, ತಿಳಿ ಸಾರು ಥರ ಸ್ವಲ್ಪ ಸಾಂಬಾರು ಕೂಡ. ಬಸ್ಸಾರು ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದ್ರೆ ಸಪ್ರೇಟ್ ಹೆಸ್ರು ಕಾಳು ಬೇಯಿಸಿದ್ದಿದ್ರೆ ಸಪ್ರೇಟ್ ತಕ್ಕೊಂಡು ಅದಕ್ಕೆ ಬಸ್ಸಾರು ಏನಾರು ಮಾಡ್ತಾಯಿದ್ದೆ. ಬೇಡ ಅಂದ್ಬಿಟ್ಟು ಒಂದು ಸ್ವಲ್ಪ ತಿಳಿ ಸಾರು ಮಾಡಿದೆ. ಸೋಮ್ಗೂ ಬಸ್ಸಾರು ಅಷ್ಟಾಗಿ ಇಷ್ಟ ಆಗೋದಿಲ್ಲ ಅದಕ್ಕೆ. ಇನ್ನು ಬಂದು ಶಿಲ್ಪ ಆರಾಮಾಗಿ ಕೂತ್ಕೊಂಡಿದ್ಲು. ಅವಳು ಯಾಕೋ ಸ್ವಲ್ಪ ಬೇಜಾರಲ್ಲಿದ್ಲು, ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ಏನಕ್ಕೆ ಬಂದಿದ್ದಾಳೆ ನಮ್ಮ ಮನೆಗೆ ಅಂತಂದರೆ, ಅವ್ರ ಮನೆಗೆ ಕರಿತಾ ಇದ್ಲು, ಬಾರಕ್ಕ ನಮ್ಮ ಮನೆಗೆ, ಬಾರಕ್ಕ ನಮ್ಮ ಮನೆಗೆ ಅಂತ ಹೇಳಿ ಇನ್ವೈಟ್ ಮಾಡ್ತಾಯಿದ್ಲು. ಸೊ ಅದಕ್ಕೆ ಇಲ್ಲಿ ಯಶವಂತಪುರಕ್ಕೆ ಬಂದಿದ್ದಾಳಲ್ಲ, ಕರೆದ್ಬಿಟ್ಟು ಹೋಗೋಣ ಅಂತ ಹೇಳ್ಕೊಂಡು ಬಂದಿದ್ದಾಳೆ. ಅವಳಿಗೂ ಒಂದು ಸ್ವಲ್ಪ ನನ್ನ ಥರನೇ ಮೈಂಡು, ಯಾಕಂದರೆ ಎಲ್ಲರೂ ರಿಲೇಟಿವ್ಸ್ ಎಲ್ಲರೂ ಬರಬೇಕು ಮನೆಗೆ, ಎಲ್ರಿಗೂ ಅವಳು ಅಡುಗೆ ಮಾಡಾಕಬೇಕು, ತಿನ್ನಬೇಕು, ಒಂದು ಸ್ವಲ್ಪ ನನ್ನ ಥರನೇ ಮೆಂಟಾಲಿಟಿ ಇದೆ ಅವಳಿಗೆ ಈ ಥರ ವಿಚಾರದಲ್ಲಿ. ನೆಂಟರಿಷ್ಟರೆಲ್ಲ ಮನೆಗೆ ಬರಬೇಕು, ಎಲ್ಲರೂ ಸೇರ್ಕೊಬೇಕು, ಎಂಜಾಯ್ ಮಾಡಬೇಕು, ಖುಷಿ ಖುಷಿಯಾಗಿರಬೇಕು ಅಂತ. ಅದಕ್ಕೆ ಬರ್ರಕ್ಕ ಎಲ್ಲರೂ ಒಂದ್ಸರಿ ನಮ್ಮ ಮನೆಗೆ ಸೇರ್ಕೊಂಬನ್ರಕ್ಕ, ಎಲ್ಲರೂ ಬರ್ರಿ ಅಂತ ಹೇಳ್ತಾಯಿದ್ಲು. ಅದಕ್ಕೆ ಅಂತ ಕರೆಯೋಕ್ಕೆ ಅಂತ ಬಂದಿದ್ದಾಳೆ. ಅದ್ರಲ್ಲಿ ರಾಘು ನಮ್ಮ ರಕ್ಷಿತ್ ಬಂದ್ಬಿಟ್ಟು ಒಂದು ಸ್ವಲ್ಪ ಅವಳನ್ನ ಕಾಲೆಳಿತಾ ಇರ್ತಾಳೆ, ಕಾಲೆಳಿತಾ ಇರ್ತಾನೆ ಅವನು ಯಾವಾಗ್ಲೂ ಅವಳನ್ನ. ಸೊ ಹಾಗೆ ಮಾತಾಡ್ತಾ ನಿಂತ್ಕೊಂಡಿದ್ವಿ. ನಾನು ಅಡುಗೆ ಮಾಡ್ತಾ ಮಾಡ್ತಾ ಕಿಚನಲ್ಲೇ ನಿಂತ್ಕೊಂಡಿದ್ಲು ಅವಳು.
ಇಲ್ಲ, ಅದಕ್ಕೆ ನಿನಗೆ ಗೊತ್ತಾಗ್ತಿಲ್ಲ ಮದ್ವೆ
ಅಲ್ಲ, ಅಲ್ಲಿ ನಿಂತಿರೋ ಸ್ಟೈಲ್ ನೋಡೆ, ನಿಂತಿರೋ ಸ್ಟೈಲ್.
ಏ, ಇರೋದೇ ಹಂಗೆ ಇವಾಗ. ಇರೋದೇ ಹಂಗೆ ಇವಾಗ.
ಚಾನ್ಸೇ ಇಲ್ಲ ರಕ್ಷಿತ್.
ಲೇ, ಸರಿ ಮುಟ್ಟು, ಸರಿ ಗ್ಯಾಪ್ ಇದೆ ನೋಡಿ, ಹಿಂಗ್ ನಿಂತ್ಕೊಂತೀನಿ, ಗ್ಯಾಪ್ ಇದೆ ನೋಡು ಮಾಡಿದ.
ಫ್ರೆಂಡ್ಸ್, ಇವಾಗ ಜಿಮ್ಗೆ ಹೋಗ್ತಾ ಇದ್ದಾನೆ ರಕ್ಷಿತ್. ಇಲ್ಲಿ ಜಿಮ್ ಬಾಡಿ ಅಂತೆ ಒಂದು.
ಅಲ್ಲಿ ಬಿಡು ಬಿಡು, ಫ್ರೀ ಆಗಿ ಬಿಡು.
ಹಾ ಬಿಟ್ಟೆ ಬಿಟ್ಟು ಫ್ರೀಯಾಗಿ ಬಿಟ್ಟಿದೀನಿ.
ನಮ್ ತರ ನಮ್ ತರ ಇದೆ.
ನಿಧಾನ ಮಾತಾಡೋದು, ನಿಧಾನ ಮಾತಾಡಪ್ಪ, ಆಯ್ತು, ಕಿರ್ಚ್ಬೇಡ.
ಬರಲ್ಲ ಹಂಗೆ ಇವಾಗ ಟೈಟ್ ಆಗಿ. ಒಂದ್ ನಿಮಿಷ, ಒಂದ್ ನಿಮಿಷ, ಏನಾಯ್ತು? ಒಂದ್ ನಿಮಿಷ, ಏನಾಯ್ತು ಅಂತ ಹೇಳ್ತೀನಿ. ಇವಾಗ ವೆಯ್ಟ್ಸ್ ಎತ್ ಬಂದಿರ್ತೀವಲ್ವಾ, ಬಾಡಿ ಫ್ರೀ ಆಗಿರಲ್ಲ, ಟೈಟ್ ಆಗಿರುತ್ತೆ.
ಹಾ
ಸ್ವಲ್ಪ ಹೊತ್ತಾದ್ಮೇಲೆ ರಿಲ್ಯಾಕ್ಸ್
ಹಾ
ಬಿಡು.
ಆದ್ಮೇಲೆ ನೋಡು, ಹಿಂಗ್ ಹಿಂಗ್ ನಾನು ಗೂನನ್ ತರ ನಿಂತ್ಕೊಂಡ್ರೆ ಹೆಂಗ್ ನಿಂತ್ಕೊಂಡು ನೋಡಿ, ಇವಾಗ ಗೂನನ್ ತರ ನಿಂತ್ಕೊಂಡಿದೀನಿ, ಬಾಡಿ ಟೈಟ್.
ಹಾ, ಬಿಡು.
ಆವಾಗಲೇ ಹೆಂಗ್ ನಿಂತಿದೆ ಹೇಳಿ ತೋರ್ಸು ಒಂಚೂರು ಹಿಂಗೆ.
ಅದೇ ಅವಾಗ್ಲೇ ಹಿಂಗ್ ನಿಂತಿದ್ದ. ಹಿಂಗ್. ಅಯ್ಯೋ, ನೋಡಲ್ಲಿ.
ಎಲ್ಲೋ smart fellow.
Friends, be strong, be fearless, be you ಅಂತೆ.
ಹಾ
ಯಾವ್ದೋ ಮೀಶೋ ನೋಡಿರ್ತಾಳೆ, ಎತ್ಕೊಂಡ್ಬಿಟ್ಟಿರ್ತಾಳೆ. ಅದ್ರ ಮೇಲೆ ಏನ್ ಬರ್ದಿರುತ್ತೆ, ಏನ್ ಓದಿರುತ್ತೆ ಏನು ಗೊತ್ತಿಲ್ಲ.
ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಒಂದೇ ಒಂದು ವಿಷಯ ಏನ್ ಗೊತ್ತಾ, ಶಿಲ್ಪನ್ನ ಹೊಗಳಕ್ಕೆ ರಕ್ಷಿತೆ ಸೈ, ಆಮೇಲೆ ಅವಳನ್ನ ಹರಾಜ್ ಹಾಕೋದು ಅಂದ್ರೆ ಉಗುಳೋಕ್ಕೂ ಕೂಡ ರಕ್ಷಿತೆ ಸೈ, ಎರಡಕ್ಕೂ ಇವನೊಬ್ನಿಗೆ ಪರ್ಮಿಷನ್ ಇರೋದು.
ಉಗ್ಳೋದು ಅಂತ ಬೇಡ, ರೇಗ್ಸಕ್ಕೆ ಸಾಕು.
ರೇಗ್ಸಕ್ಕೆ. ಹಾ, ಅಂದ್ರೆ ಅಂತ ಹಳೆ ನಗ್ಲದೊಂದು ಇದಕ್ಕೆ ಹಂಗಲ್ಲ.
ಆ ಥೂ, ಉಗುಳೋದು ಅನ್ನಲ್ಲ ಅದಕ್ಕೆ. ಅದು ರೇಗ್ಸಕ್ಕೆ.
ಅವನೇ ಬೇರೆ ಯಾರೇನಾದ್ರೂ ಸಹಿಸ್ಕೋತಾಳೋ ಇಲ್ವೋ ಗೊತ್ತಿಲ್ಲ, ಅವನೊಬ್ಬಂಗೆ ಮಾತ್ರ ಸ್ಯಾಂಕ್ಷನ್ ಕೊಟ್ಬಿಟ್ಟವಳೆ. ಚಿನ್ನಿ ಚಿನ್ನಿ ಅನ್ಕೊಂಡು ಹೊಗಳಿದ್ರು ಅಕ್ಸೆಪ್ಟ್ ಮಾಡ್ತಾಳೆ, ಆಮೇಲೆ ಏನಂತಾರೆ ರೇಗ್ಸಿದ್ರು ಅಕ್ಸೆಪ್ಟ್ ಮಾಡ್ಕೊಂತಾಳೆ.
ರೇಗ್ಸಿದ್ರೆ ಅಕ್ಸೆಪ್ಟ್ ಮಾಡ್ತಾರೆ.
ಅದಕ್ಕೆ ಅಣ್ಣ ಬಾಲದ ಥರ ಅವಳು ಬಾಲದ ಥರ ಓಡೋಗಿ ನೋಡಿ ಕರ್ಕೊಂಡು ಓಡ್ ಬಂದವ್ರೆ. ಸುಮ್ಮನೆ ಬಂದಿಲ್ಲ ಅವಳು ನಮ್ಮ ಮನೆಗೆ, ಆಯ್ತಾ?
ಅದೇ ಇಲ್ಲೇ ಹಿಂಗೆ ಆಚೆ ಕರ್ಕೊಂಡು ಹೋಗಿದ್ದು.
ಕೇಕ್ ತಗೋ ಬಂದಿದ್ದೆ, ಪಾನಿಪುರಿ ತಗೋ ಬಂದಿದ್ದೆ, ಇದ್
ಪಾನಿಪುರಿ
ಆ ಕೇಕ್ ನನಗೆ ತಿನ್ನಕ್ಕೆ ಕೊಡ್ಲಿಲ್ಲ ಫ್ರೆಂಡ್ಸ್, ಇನ್ನೂ ಒಳಗಡೆ ಇಟ್ಟರು ನೋಡಿ.
ಮಾತ್ರ ನಂದು. ಅದ್ ಖುಷಿ ತಂದಿದ್ದು.
ಖುಷಿಗೆ
ಮಾಕ ಮಾಕ
ನಿಹಾನಿಗೆ ನಿಹಾನಿ ಕೊಡಿಸಿ, ನಿಹಾನಿ
ಏ ಕೊಟ್ಟೆ ನಿಹಾನಿಗೆ.
ಯಾರಿಗೆ ಕೊಡ್ತಾ ಇತ್ತು ಅದು?
ಕೊಡಿಸಿ ತಿಂದು ತಿನ್ಸಿ.
ಅವರಿಗಂತ ತಗೊಂಡಿದ್ದೆ, ನಾನು ಮನೆಗೆ ಇಳ್ಕೊಂಡ್ ಬಂದೆ.
ಹೌದಾ ಲೇ?
ಅದಕ್ಕೆ
ಇಲ್ಲ ಕಣಕ್ಕ, ಎಲ್ಲಾರು ಬರ್ತೀವಲ್ಲ, ಇನ್ನೇನು ಇಲ್ಲಿ ಯಾರು ಸ್ವೀಟ್ಸ್ ಜಾಸ್ತಿ ತಿನ್ನಲ್ಲ, ಎಲ್ಲ ಒಂದೊಂದ್ ಚೂರು ತಿನ್ಕೊಳ್ಳೋಣ ಅಂತ ತಂದಿದ್ದು. ಮುಚ್ಕಡ.
ನಾನು ಹೇಳೇ ಇರ್ಲಿಲ್ಲ ಕಣಮ್ಮ, ಕೇಕ್ ತಗೊಂಡಿಲ್ಲ, ಮನೆಗೆ ಹೋಗ್ತೀವಿ ಅನ್ನೋದೇ ಗೊತ್ತಿರ್ಲಿಲ್ಲ.
ಹೌದಾ?
ಇವನೇ ಹೇಳಿದ್ದು ಅಕ್ಕ, ಕೇಕ್ ತಗೊಳಕ್ಕಿಂತ ಮುಂಚೆ ನೀನೇ ತಾನೇ ಹೇಳಿದ್ದು ಮನೆಗೆ ಹೋಗ್ಬಿಟ್ಟು ಪಪ್ಪಂಗ್ ಬೇಲ್ಪುರಿ ಕೊಟ್ಬಿಟ್ಟು ನೀ ಮನೆಗೆ ಹೋಗೋಣ ಅಂತಾನೆ ನೀನ್ ಹೇಳ್ಬಿಟ್ಟು ನಿಲ್ಸಿದ್ದು. ಸುಳ್ಳು ಹೇಳ್ಬೇಡ, ಹಂಗೆಲ್ಲ ಮಾಡ್ಬೇಡ.
ಅವ
ಇವಾಗ ಟೈಮ್ ಹಂಗಾಗಿದೆ, ಅಡುಗೆ ಮಾಡಬೇಕು. ಆಯಿತು, ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದಾಯ್ತು. ಇವಾಗ ನನ್ನ ಮಗನ ಪಲ್ಯ ನೋಡ್ತಿದ್ದಂಗೆ ತಿನ್ನಬೇಕು ಅಂತ ಅನಿಸ್ತಾ ಇದೆಯಂತೆ.
ಹೋಯ್ತೀನಿ.
ಈ ಕಡೆ ನನ್ನ ಮಗಳು ಬಂದರೆ ಇಲ್ಲಿ ಎಲ್ಲವ ಇದೆಯಾ? ತಿಂದಾಯ್ತವ? ಅವ ಖುಷಿಮ ತಿಂದಾಯ್ತಾ?
ಅಲ್ಲಿಂದ ಇಲ್ಲಿ ಬಂದು.
ಸುಬಿ ಎಲ್ಲ ನೋಡಿ, ಫ್ಲವರ್ ವಾಸಲ್ಲಿ ಏನೇನಿದೆ ಫ್ಲವರ್ಸ್ ಎಲ್ಲ ಹೊರಗಡೆ ಇರ್ತವೆ. ಇವಾಗ ಏನೇನೋ ಮಾಡ್ತಾವಳೆ. ಮನೆ ಅಂತೂ ಇಲ್ಲೆಲ್ಲ ಚಲ್ಲಾಂಪಿಲಿ ಚಲ್ಲಾಂಪಿಲಿ ಆಗೋಗಿದೆ.
ಏಯ್
ಅಲ್ಲಿ ಓ ಅಕ್ಕ ಇಲ್ಲಿ ಚೆಲ್ಬಿಟ್ಟು ಬಂದಾಳೆ, ಅಲ್ಲ ಅಳ್ಳಾಡ್ಸ್ತಾವಳೆ, ಕುಲ್ಕಿ ಕುಲ್ಕಿ ಆಗ್ತಾವಳೆ, ಚೆಲ್ ಬಂದವಳು ಪುಡಿ ಪುಡಿಯ. ಹಾಂ ಶಿಲ್ಪ ನಿಂತ್ಕೊಂಡು ವೆಯ್ಟ್ ಮಾಡ್ತಾಳೆ, ನಮ್ಮ ಅಕ್ಕ ಯಾವಾಗ ಚಪಾತಿ ಮಾಡ್ತಾಳೆ ಅಂತ.
ಯಾಕೊತ್ತ ಯಾರೋ ಕಮೆಂಟ್ ಹಾಕಿದ್ರು, ಶಿಲ್ಪು ಯಾವಾಗ್ಲೂ ಮೊಬೈಲೇ ಜಾಸ್ತಿ ನೋಡ್ತಿರ್ತಾರೆ ಅಂತ.
ಹಾ ಕರೆಕ್ಟ್ ಅದು.
ಇವಾಗ ಅದೇ ಮಾಡ್ತಾ ಇದ್ದೆ ನೀನು, ಅದೇ ಟೈಮಿಗೆ ಕ್ಯಾಮ್ರಾ
ಎಲ್ಲೇ ಬಂದಾಗಿಂದ
ಫ್ರೆಂಡ್ಸ್ ಫ್ರೆಂಡ್ಸ್ ಫ್ರೆಂಡ್ಸ್, ಏನು ಒಂದು ವಿಷಯ ಹೇಳ್ತೀನಿ, ಒಂದು ವಿಷಯ ಹೇಳ್ತೀನಿ.
ಬಂದಾಗಿಂದ ಮುಟ್ಟಿಲ್ಲ ಅವಳು ಪಾಪ. ಬಂದಾಗಲೇ 2 ಅವರ್ಸ್ ಆಯ್ತಾಯ್ತಾ?
ಗಾಡಿಲಿ ಹಿಂದೆ ಕುತ್ಕೊಂಡಾಗ ಏನ್ ಮಾಡ್ತಾರೆ ಹೇಳ ನಾನು?
2.
ಸುಮ್ನೆ ಟ್ರಾಫಿಕ್ ಬಂತು, ಟ್ರಾಫಿಕ್ ಬಂದಿಷ್ಟು ಎಲ್ಲರೂ ನಾರ್ಮಲ್ ಆಗಿ ಏನ್ ಮಾಡ್ತಾರೆ, ಟ್ರಾಫಿಕ್ ನೋಡ್ಕೊಂಡ್ ಕುತ್ಕೊಂತಾರೆ. ಅಷ್ಟು ಬೇಗ ಯಾವ ತೂತಿಂದ ತೆಗ್ದಿರ್ತಾರೋ ತೆಗ್ಬಿಟ್ಟು ಹಿಂಗೆ ಸ್ಕ್ರೋಲ್ ಮಾಡ್ಕೊಂಡ್ ಕೂತಿರ್ತಾರೆ ರೀಲ್ಸ್ ನ.
ಇವನಕ್ಕ ನನ್ನ ಮಾತಾಡ್ಸ್ಬೇಡ ಅಂತಾನೆ. ಟ್ರಾಫಿಕ್ ಅಲ್ಲಿ ಏನ್ ನೋಡೋಣ, ಮೊಬೈಲ್ ನೋಡ್ಕೊಂಡು
ಪಟ್ಟದ ಹಿಂಗ್ ಗಾಡಿಲಿ ಹೋಗ್ತೀವಿ, ಹಿಂಗ್ ತೆಗ್ಬಿಟ್ಟು ಹಿಂಗ್ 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 ನೋಡ್ಕೊಂಡ್ ಕೂತಿರ್ತಾರೆ. ಯಾವ ಸೀರೆ ಚೆನ್ನಾಗಿದೆ, ಯಾವ ಬ್ಲೌಸ್ ಚೆನ್ನಾಗಿದೆ, ಯಾವ ಬ್ಲೌಸ್ ಹೊಲ್ಸೋಣ.
ಹುಡುಗಿರಿಗೆ ಈಗ ಅದೇ ಕಣ್ಣು.
ಅದೇ ಟ್ರೆಂಡು. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಸಾಕು, ಬರೀ ಸೀರೆ ಡ್ರೆಸ್ಸು ಇದೇ ಬರುತ್ತೆ. ಓಕೆ ಆಯಿತು ಬೇಬಿಗ, ಇವಾಗ ನನ್ನ ಮಗಳಿಗೆ ಊಟ ಮಾಡಿಸ್ಬೇಕು. ಚಪಾತಿ ಲಟ್ಟಿಸ್ಬಿಡ್ತೀನಿ, ಸ್ವಲ್ಪ ಹೊರಡ್ತಾಳಂತೆ, ಅದಕ್ಕೆ ಚಪಾತಿ ಲಟ್ಟಿಸ್ತೀನಿ ಬೇಗ. ಒಂದೆರಡು ಚಪಾತಿ ಕೊಟ್ಟು ಇದು ಕಾಯಿ ತುರಿ ಹಾಕ್ಬೇಕಾಯ್ತು. ಕಾಯಿ ತುರಿಯೋದು ಕಷ್ಟ ಆಗುತ್ತೆ ಸ್ವಲ್ಪ ಅಂದ್ಬಿಟ್ಟು ಹಾಕಿಲ್ಲ ನಾನು, ಹಾಗೆ ಮಾಡಿದ್ದೀನಿ. ಜಸ್ಟು ಬಿಡ ಬಿಡ ಅಂತ ಚಪಾತಿ ಮಾಡಿಬಿಡ್ತೀನಿ.
ಅಕ್ಕ ಹೀರೆಕಾಯಿ ಬಜ್ಜಿ ತಿನ್ಬೇಕು.
ಮಾಡ್ಕೊಡೆ. ಏನಕ್ಕ ಎಣ್ಣೆ?
ಅಪರೂಪಕ್ಕೆ, ಒಂದ್ ನಿಮಿಷ, ಅಪರೂಪಕ್ಕೆ ಬಂದ್ರೆ ಗೆಸ್ಟ್ ಇಷ್ಟು ಮಾಡ್ಕೊಡಲ್ವಾ?
ಅಲ್ಲ, ಎಣ್ಣೆ ಏನಕ್ಕ? ಎಣ್ಣೆ
ಎಣ್ಣೆ ಖಾಲಿಯಾಗಿದೆ ಅಂದೆ.
ಎಣ್ಣೆ ಖಾಲಿ ಆಗಿದ್ಯಾ?
ಎಣ್ಣೆ ಖಾಲಿಯಾಗಿದೆ, ಬಜ್ಜಿ ಮಾಡೋ ಎಣ್ಣೆ ಖಾಲಿಯಾಗಿದೆ.
ಸಾರು ಮಾಡೋ ಎಣ್ಣೆ?
ಸಾರ್ ಮಾಡೋ ಇಲ್ಲ, ಏನ್ ಗೊತ್ತಾ, ಎಣ್ಣೆ ಖಾಲಿಯಾಗಿದೆ ಅಂದ್ರೆ
ಹಾ.
ರಕ್ಷಿತ್ ಕೇಳ್ತಾ ಇರೋದಲ್ವ, ಅದಕ್ಕೆ ಎಣ್ಣೆ ಖಾಲಿಯಾಗಿದೆ ಅಂತ ಇದೀನಿ.
ನಾನ್ ಕೇಳ್ತಾ ಇದ್ದೀನಿ ಅಕ್ಕ, ಬಜ್ಜಿ ತಿನ್ಬೇಕು ಅನ್ನಿಸ್ತಿದೆ.
ಹೌದಾ? ಹಂಗೇನಿಲ್ಲ, ಮೇ ಬಿ ಏನಂತಂದ್ರೆ
ಫ್ರೆಂಡ್ಸ್ ನೋಡಿ, ಶಿಲ್ಪಂಗ್ ಬೆಟ್ ಕೊಟ್ಬಿಟ್ಟಿದೀವಿ. ಶನಿವಾರ, ಭಾನುವಾರ, ಸೋಮವಾರ ಬರೋ ಪ್ಲಾನ್ ಇದೆ.
ಆಮೇಲೆ ಅದಕ್ಕೂ ಅಲ್ಲ ನಿಕ್ಕುತ್ತವ್ರೆ, ಮದ್ವೆ ಆಗಿರ್ಲಿಲ್ಲ ಓಕೆ, ಮದ್ವೆ ಆದ್ಮೇಲೆ ಏನ್ ಇವ್ರು ಹಿಂಗೆಲ್ಲ ಆಡ್ತಾರೆ
ಅಂತ.
ಅದು ನಮ್ಮ ಫ್ಯಾಮಿಲಿಲಿ ಇರೋದು ಲೀನಿಯನ್ಸು, ಸೊ ನಾವು ಅದನ್ನ ಬಿಟ್ಕೊಡಲ್ಲ.
ಈಗೆಲ್ಲರೂ ಆಕ್ಚುಲಿ ವೇಟ್ ಮಾಡ್ತಿರೋದು ಸ್ಯಾಟರ್ಡೇಗೋಸ್ಕರ.
ಕ್ರಾಸ್ ಕಟ್ ಏನೂ ಆಗ್ಬಾರ್ದು.
ಅಲ್ಲ ಅಕ್ಕ, ಇರಪ್ಪ,
I mean
ಯಾರಾದ್ರೂ ನೀರಮ್ಮ.
ಇವ್ರು ಸೇರ್ತಿದೀವಿ ಅಂದ್ರೆ ಅದು
ಎಲ್ಲರೂ ಅಲ್ಲ ಸೇರ್ಕೊಳ್ಳೋಣ ಜೋಶಲ್ಲ, ಕೇಳ್ಕೊ ದೇವರಿಗೆ ಲಾಸ್ಟ್ ಮೂಮೆಂಟಿಗೆ ಯಾರು ಕೈ ಕೊಡಬಾರ್ದು ಅಂತ.
ಯಾರು ಕೊಡಲ್ಲ ಎಲ್ಲ.
ಓಕೆ, ಚಪಾತಿ ಮಾಡಿದಾಯ್ತು ಇವಾಗ.
ಓಕೆ ಫ್ರೆಂಡ್ಸ್, ಎಣ್ಣೆ ಖಾಲಿಯಾಗಿದೆಂತೆ. ನಮ್ಮ ಶಿಲ್ಪಕ್ಕೆ ಇಂಡೈರೆಕ್ಟ್ ಆಗಿ ಬಜ್ಜಿ ಬೇಕು ಅಂತ ಕೇಳ್ತಿರೋ ನಮ್ಮ ಅಮ್ಮಂಗೆ ಅರ್ಥ ಆಗ್ಲಿಲ್ಲ. ನಮ್ಮಮ್ಮ ನಾನ್ ಕೇಳಿದಕ್ಕೆ ಬಜ್ಜಿ ಮಾಡ್ಕೊಡಿ ಅಂತ.
ಇಲ್ಲ ಇಲ್ಲ, ಅದ್ ನಾನ್ ಕೇಳಿದ್ರೆ 100% ಮಾಡ್ಕೊಡ್ತಾರಕ್ಕ.
ಅದೇ ನಾನ್ ಬಜ್ಜಿ ಮಾಡ್ಕೊಡಿ, ಎಣ್ಣೆ ಖಾಲಿ.
ಇಲ್ಲ, ಎಣ್ಣೆ ತಪ್ಪು ತಿಳ್ಕೊಂಬೇಡಿ, ಇದು ವಿಮ್ ಜೆಲ್ ಅಲ್ಲ.
ಅವತ್ತು ಒಳ್ಳೆ ಮಜಾ ಶಿಲ್ಪಗೆ. ವಿಡಿಯೋ ಕಾಲಲ್ಲ ಒಬ್ಬ ಫೋನ್ ಇಟ್ಕೊಬಿಟ್ಟು ಪಲಾವ್ಗೆ ಅದ್ರೊಳಗಡೆ ಎಣ್ಣೆ ಹಾಕ್ತವ್ರ ಪಲಾವ್ಗೆ. ಅಕ್ಕ ಏನಕ್ಕ ವಿಂಬಾರ್ ಹಾಕ್ತಿದ್ಯಾ ಪಲಾವ್ಗೆ? ಅದೇ ನಮ್ಮಮ್ಮ ಟೇಸ್ಟು ಅಂದೆ ನಾನು.
ಮನೆಗೆ ಗೊತ್ತಾಗ್ಲಾ?
ರೆಸಿಪಿ
ನಮ್ಮ ಅಮ್ಮ ಹಿಂಗೆ ಹಾಕಿ ಸ್ಪೆಷಲ್ ಆಗಿ ಡಿಫ್ರೆಂಟ್ ಆಗಿ ಟೇಸ್ಟ್ ಕೊಡೋದು
ನಮ್ಮಮ್ಮ ಪಲಾವ್ ಟೇಸ್ಟ್ ಕೊಡ್. ಅವತ್ತು ಚೆನ್ನಾಗಿ ತಿಂದಲ್ಲ ಪನ್ನೀರ್ ಪಲಾವ್, ಏನ್ ಹಾಕಿದ್ರು ಅನ್ಕೊಂಡೆ, ವಿಮ್ಜೆಲ್ಲು
ವಿಮ್ ಜೆಲ್. ಈ ವಿಮ್ ಜೆಲ್ ಹಾಕಿ ಮಾಡಿ ತಗೊಂಡೋಗಿ ಇವಳಿಗೆ ಪನ್ನೀರ್ ಪಲಾವ್ ಕೊಟ್ಟಿದ್ದು.
ಕೊಟ್ಟಿದ್ದು. This is Indian moms ಅಲ್ಲ, ಇದು ಇಂಡಿಯನ್ ಮಾಮ್ಸ್ ಅಂದ್ರೆ ಒಂದು ಚಿಕ್ಕ ಲೋಟನ ನಮ್ ಚಿಕ್ಕ ಇದು ಬಿಡಲ್ಲ ಅಂತ ಅರ್ಥ ಆಯ್ತು.
ಅದಕ್ಕೆ ಅವತ್ತಿನ ನನಗೆ ಹುಷಾರಿಲ್ಲ.
ಯಾಕೆ ಗೊತ್ತಾ, ಇದು ಚೆನ್ನಾಗಿದೆ.
ಚೆನ್ನಾಗಿ ಎಣ್ಣೆ ಬಿಡುತ್ತೆ.
ಮೊದ್ಲು ಹಿಂಗೆ ಮಾಡ್ತಾ ಇದ್ದು, ಆಮೇಲೆ ಹೊರ್ಟೋಗ್ಬಿಟ್ಟಿತ್ತು, ಮರ್ತೋಗ್ಬಿಟ್ಟಿದ್ದೆ. ಮತ್ತೆ ಐಡಿಯಾ ಬಂತು ನನಗೆ. ಆ್ಯಕ್ಚುಲಿ ರಕ್ಷಿತ್ಗೆ ಹೀರೆಕಾಯಿ ನೋಡ್ದೆ, ರಕ್ಷಿತ್ ಹೀರೆಕಾಯಿ ಬಜ್ಜಿ ಮಾಡಮ್ಮ ಅಂತ ಹೇಳ್ತಾಯಿದ್ದ. ಏ ಮಾಡಲ್ಲ ಕಣೋ, ನಂಗೆ ಇದೆಲ್ಲ ಮಾಡಿನೇ ಸುಸ್ತಾದಂಗೆ ಆಗ್ತಾಯಿದೆ ರಕ್ಷಿತ್ ಅಂತ ಹೇಳಿದೆ. ಅದಕ್ಕೆ ಅವನ ಆಸೆ ಅಲ್ವಾ, ಅದಕ್ಕೆ ಇವಳು ಹೀರೆಕಾಯಿ ಬಜ್ಜಿ ಇವಳಿಗೂ ತಿನ್ನಬೇಕು ಅಂತ ಅನಿಸ್ತೈತೆ ಅನ್ಸುತ್ತೆ. ಅದಕ್ಕೆ ಅಕ್ಕ ಹೀರೆಕಾಯಿ ಬಜ್ಜಿ ಮಾಡಿ ಅಂತ ಹೇಳ್ಬಿಟ್ಟು ಸುಮ್ಮನೆ ವ್ಲಾಗ್ ಮಾಡಬೇಕಾದ್ರೆ, ವೀಡಿಯೋ ಮಾಡ್ಬೇಕಾದ್ರೆ ಸುಮ್ಮನೆ ಆ ಥರ ಇದು ಮಾಡ್ತಾಯಿದ್ರು. ಅದಕ್ಕೂ ಮುಂಚೆ ಇನ್ನೂ ಒಂದಷ್ಟೆಲ್ಲ ಮಾಡಿದರು, ಆದರೆ ಅದೆಲ್ಲ ಮಾತಾಡಿದ್ವಿ, ಅದೆಲ್ಲ ವೀಡಿಯೋ ಮಾಡಿರಲಿಲ್ಲ ನಾವು. ಸರಿ, ಇನ್ನೇನು ಮಕ್ಕಳೆಲ್ಲ ಕೇಳ್ತಾ ಇದ್ದಾರಲ್ಲ ರಕ್ಷಿತ್ ಅಷ್ಟು ಇತ್ತೀಚೆಗೆ ನಾನು ಆಯಿಲ್ ಫುಡ್ ಜಾಸ್ತಿ ಏನೂ ಮಾಡ್ತಾನೇ ಇಲ್ಲ. ಆಯಿತು ಅಂದ್ಬಿಟ್ಟು ಹೀರೆಕಾಯಿ ಬಜ್ಜಿ ಮಾಡಿದೆ. ಇನ್ನು ಸೋಮ್ ಬ್ಯಾಡ್ಮಿಂಟನ್ ಆಡೋಕ್ಕೆ ಅಂತ ಹೋಗಿದ್ರು, ಅವ್ರು ಬರೋಷ್ಟೊತ್ತಿಗೆ ಮಾಡಿದ್ರೆ ಒಂದು ಸ್ವಲ್ಪ ಬಿಸಿ ಬಿಸಿ ಅವರು ಕೂಡ ತಿಂತಾರೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ರಕ್ಷಿತ್ಗೆ ಏನಂದರೆ ಇದು ಹೇಳ್ದಂಗೆ ಹೀರೆಕಾಯಿ ಅಂತ ಹೇಳೋಕ್ಕೆ ಬರಲ್ಲ, ಆಗ ಹಾಗಲಕಾಯಿ ಅಂತ ಹೇಳ್ತಾನೆ ಅವನು. ಹಾಗಲಕಾಯಿ ಬಜ್ಜಿ ಮಾಡಮ್ಮ, ಹಾಗಲಕಾಯಿ ಬಜ್ಜಿ ಮಾಡಮ್ಮ ಅಂತ. ಒಂದಿನ ನಿಜವಲ್ಲ ಅದೇ ಹಾಗಲಕಾಯಿ ಬಜ್ಜಿ ಮಾಡೇ ಕೊಡಬೇಕು. ನಮ್ಮ ಸೋಮು ನಿಜವಾಗ್ಲೂ ತಿಂದ್ಬಿಡ್ತಾರೆ ಹಾಗಲಕಾಯಿ ಬಜ್ಜಿ ಮಾಡಿಕೊಟ್ರೆ, ಏ ಹೆಲ್ದಿಯಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು. ಆದರೆ ರಕ್ಷಿತ್ ಮಾತ್ರ ತಿನ್ನಲ್ಲ ಯಾವುದೇ ಕಾರಣಕ್ಕೂ. ಇನ್ನು ಅಡುಗೆ ಎಲ್ಲ ಆಯಿತು, ಇದೊಂದೇ ಲಾಸ್ಟ್ ಬ್ಯಾಲೆನ್ಸ್ ಇದ್ದಿದ್ದು, ಚಪಾತಿ ಕೂಡ ಮಾಡಿಟ್ಟಿದ್ದೆ. ಸೊ ಇನ್ನು ಎಲ್ರಿಗೂ ಊಟ ಬಡಿಸ್ಕೊಡೋದೊಂದೇ ಬ್ಯಾಲೆನ್ಸು.
ಫ್ರೆಂಡ್ಸ್, ನಮ್ಮಮ್ಮ ಬೇಯಿಸಿ ಬಿಸಿ ಬಜ್ಜಿ ಮಾಡಿದವ್ರಿ. ಕೌಂಟ್ ಮಾಡಿದ್ರೆ ಇಬ್ಬರು ಒಬ್ಬೊಬ್ರಿಗೆ ಇದು ಕೌಂಟ್ ಮಾಡಿ ಮಾಡಿದ್ದಾರೆ.
ಎಷ್ಟು ಜನ ಇದ್ದೀರೋ ಕೌಂಟ್ ಮಾಡೋದು?
ಇದ್ರ ಮೇಲೆ ಹಾಕೊಳಂಗೆ ಇಲ್ಲ ಅಕ್ಕ,
ಅದೇನೇನೆ ಒಬ್ರೊಬ್ರಿಗೆ ಐದೈದು ಮೇಲೆ ಮುಗೀತಲ್ಲಿ.
ಅಷ್ಟೇ.
ತಟ್ಟೆ ಎಲ್ಲಿದೆ?
ಇನ್ನ ನಮ್ಮ ಖುಷಿ ಪಾಪು ಫೋಕ್ ಇಟ್ಕೊಂಡು ಬಲೂನ ಚುಚ್ತಾಳೆ ಅವಾಗಿಂದ ಎಲ್ಲಾನು. ಹಾಂ.
ಹಾಕೊಡ್ಲಾ?
ಬೇಡ ಅಕ್ಕ, ನೀವು ನಮ್ಮನೆಗೆ ಬಂದಿದ್ದೀರಾ, ನಾವು ನಿಮಗೆ ಹಾಕೊಬೇಕು. ಪರವಾಗಿಲ್ಲ, ಹಾಕೊಳ್ಳಿ. ಇಲ್ಲ ಇಲ್ಲ, ಫೋರ್ಸ್ ಮಾಡಲ್ಲ, ಹಾಕೊಳ್ಳಿ, ಪರವಾಗಿಲ್ಲ.
ಹಾಕೊಡ್ಬೇಕು ಅಲ್ಲ, ಹಾಕೊಬೇಕು.
ನಮ್ಮ ಮನೆಲ್ಲ ರೂಲ್ಸ್ ಇಲ್ಲ, ಹಾಕೊಳ್ಳಿ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕೊಬೋದು. ಫೋಕ್ ಹಿಡ್ಕೊಂಡೆಲ್ಲ ಬಲೂನ್ ಚುಚ್ತಾ ಇದ್ದಾಳೆ.
ಖುಷಿಮಾ, ಬಲೂನ್ ಯಾರು ಊದ್ಕೊಟ್ಟಿದ್ದು?
ಪಪ್ಪ ಇರಬೇಕು.
ಕಾಯಿ ತುರಿ ಹಾಕಿಲ್ಲ, ಅದಕ್ಕೊಂದು ಅದೊಂದು ಮಿಸ್ ಆಯ್ತು.
ಅದಕ್ಕೊಂದು ಮಿಸ್ ಆಯ್ತು, ಒಳ್ಳೇದು ಮಾಡಿದೆ.
ಟೈಮ್ ಇರಲಿಲ್ಲ ನಮ್ಗೆ.
ನಾನು ಫ್ರೀಯಾಗಿ ಕೂತಿದ್ದೆ.
ಅಮ್ಮ, ಶಿಲ್ಪ ಅಕ್ಕ ಅವ್ರ ಮನೆ.
ಚಪಾತಿ ಎಷ್ಟು ತಿಂತ? ಎರಡಾ?
ಎರಡು ಎರಡು ಬೇಕಂದ್ರೆ ಇನ್ನೊಂದಷ್ಟು.
Okay, fine brothers.
Time ಬಂದು 9:30. ಊಟ ಮಾಡ್ತವ್ರೆ ಕುತ್ಕೊಂಡು. ಊಟ ಮಾಡ್ಕೊಂಡು ಇವಾಗ ಕಣ್ಣೆಲ್ಲ ಹಂಗೆ ಬಿಡ್ಬಿಡ ರಶೀದ್, ಬೇರೆ ಥರ ಕಾಣಿಸುತ್ತೆ ಇಲ್ಲಿ. ಅದು ಟೈಟ್ ಆಗುತ್ತೆ ಕಣ ಟೀ ಶರ್ಟ್ ಅಂತ ಹೇಳ್ದೆ ನಾನು ಅವತ್ತು.
ಓ,
ಹಲ್ದಿಗೆ ಅಂದ್ಬಿಟ್ಟು.
ಹೋಗ್ತಿರೋದು ಗೊತ್ತಾಗದ್ ಬೇಡವಾ?
ಅರ್ಥ ಆಗಲ್ವಾ?
ಹಲ್ದಿ ಫಂಕ್ಷನ್ ದಿನ, ಚಾಂದಿ ಹಲ್ದಿ ಫಂಕ್ಷನ್ ದಿನ ಇದು ತಗೊಂಡಿದ್ದು.
ಅವ್ರ ಅಂಗಡಿಗೆ ಮತ್ತೆ
ಇಲ್ಲಿ ಕೇಳು, ವಾಪಸ್ ಕಾಮಿಡಿ ಏನಾಯ್ತು ಗೊತ್ತಾ? ಇವನು ವಾಪಸ್ ಕೊಡು ಅಂತ ಅಲ್ಲಿ ಇಟ್ಟಿದ್ದೆ. ಹಾಕೊಂಡು ಹೋಗ್ಬಿಟ್ಟು ಅದೇನೋ ಕೊಡ್ಬೇಕಾಯ್ತು, ಹೋಗಿ ರಿಟರ್ನ್ ಕೊಟ್ಬಿಟ್ಟು ಬೇರೆ ತಗೋ ಬಂದಿದ್ದಾನೆ.
ಭುವನ್ ಏನೋ ರಿಟರ್ನ್ ಕೊಡ್ಬೇಕು. ಇದೇ
ನಾವು ಆಮೇಲೆ ಇದೇ ಟಿ ಶರ್ಟ್ ಹಾಕೊಂಡು ಹೋಗಿದ್ದಾನೆ. ಆಮೇಲೆ ನಾವು ಬಂದ್ಮೇಲೆ ಆಟ ಬೈತಾ ನಿಂತ್ಕೊಂಡ್ವಿ ನಾನು ಸೋಮಿಬ್ರು. ಟೈಟ್ ಆಗ್ತದೆ ತಾನೇ, ಬೇಡ ಹೋಗು, ಬೇರೆ ಯಾವ್ದಾದ್ರು ತಗೋ, ಇದನ್ನ ಕೊಟ್ಬಿಟ್ಟು ಬೇರೆ ತಗೋಬಾ ಅಂತ. ಆಮೇಲೆ ನಮ್ಗೆ ಗೊತ್ತಿಲ್ಲ ಇವ್ನು ಇದನ್ನೇ ಹಾಕೊಂಡು ಹೋಗಿದ್ದಾನೆ ಅಂತ. ಬಂದ್ಮೇಲೆ ಹೇಳ್ತಾನೆ ಅವ್ನು, ಇಲ್ಲಮ್ಮ ಆಗಲ್ಲಮ್ಮ ಆಗಲ್ಲಮ್ಮ ಅಂತ ಇದ್ದಾನೆ. ರಕ್ಷಿತ್ ಅದೆಲ್ಲ ಗೊತ್ತಿಲ್ಲ ನಮಗೆ, ನೀನು ಹೋಗ್ಬಿಟ್ಟು ಚೇಂಜ್ ಮಾಡ್ಕೊ ಬರಬೇಕು ಅಂತ. ಅಮ್ಮ ಇವಾಗ ಇನ್ನೊಂದು ರಿಟರ್ನ್ ಮಾಡೋದಕ್ಕೆ ಇದನ್ನ ಹಾಕೊಂಡು ಹೋಗಿದ್ದೆ ಅಮ್ಮ, ಅದು ಹೆಂಗಮ್ಮ ಇವಾಗ ಹೋಗ್ಬಿಟ್ಟು ಇದನ್ನ ರಿಟರ್ನ್ ಮಾಡಿದ್ದೆ. ಸಕ್ಕತ್ತಾಗಿತ್ತು ಕಾಮಿಡಿ ಮಾತ್ರ, ಅದು ಮಸ್ತಿತ್ತು. ಅವತ್ತು ಸಖತ್ ನಕ್ಕಿದೀವಿ, ಆದರೆ ಅವನು ಹೇಳ್ದಾಗ ಸಖತ್ ನಕ್ಕಿದೀವಿ ನೋಡಿ.
ಎಕ್ಸ್ಪ್ರೆಷನ್ ಸಮೇತ ಹೇಳುದ್ನಲ್ಲ.
ಹೌದು ಹೌದು. ಜಿ ಹೆಂಗಿದೆ? ಲಾಸ್ಟಿಗೆ ಕ್ರಿಸ್ಪಿ ಅನ್ಕೊಂಡು ಇಟ್ಟಿದೆ, ಎಲ್ಲಾನು ಅವಳೇ ಹಾಕೊ ಬಂದ್ಬಿಟ್ಟವಳೆ. ಕ್ರಿಸ್ಪಿ ಇದ ಅದು ಜಾಸ್ತಿ ಡಿಪ್ ಮಾಡೋಕ್ಕಿಂತ ನಂಗೆ ಈ ಥರ ಇಷ್ಟ ಆಗುತ್ತೆ. ಹಾಂ.
ಅಷ್ಟು ದಪ್ಪ ದಪ್ಪ ಇದು ಇಷ್ಟ ಆಗಲ್ಲ.
ಹಾಂ, ಫಸ್ಟಿಗೆ ಅದು ಗೊತ್ತಾಗಲಿಲ್ಲ. ತುಂಬ ದಿನ ಆದಮೇಲೆ, ಆಫ್ಟರ್ ಲಾಂಗ್ ಟೈಮ್ ನಾನು ಬಜ್ಜಿ ಮಾಡ್ತಾ ಇರೋದು.
ಹೌದಾ?
ತುಂಬ ದಿನ ಆಯಿತು. ಈ ಕಡೆ ಅಪ್ಪ ಮಗಳು ಕುತ್ಕೊಂಡು ತಿಂತವ್ರೆ. ಅಲ್ಲಿ ಎಂತ ಅದು ಖುಷಿಮಾ, ಎಂತ ತಿಂತಿದ್ದಿ? ಹಾಂ, ಖುಷಿಗೆ ಅಲ್ಲಿ ಊಟ ರೆಡಿ ಇದೆ. ಊಟ ಮಾಡ್ತಾಯಿಲ್ಲ ಅವಳು ಸರಿಯಾಗಿ, ಯಾಕೋ ಹಠ ಮಾಡ್ತಾಳೆ. ಮನೆಯೆಲ್ಲ ಫುಲ್ಲು ಚಲಾಪಿಲಿ ಚಲಾಪಿಲಿ ಕಚಿಬಿಚಿ ಕಚಿಬಿಚಿ ಆಗ್ಬಿಟ್ಟಿದೆ. ಸೊ ಅವಳಿಗೆ ತಿನ್ನಿಸ್ಬಿಟ್ಟು ಆಮೇಲೆ ನಾವು ತಿನ್ನೋದು. ಚಂಬಲಿ ಇಲ್ಲಿ ನೋಡು ಚಂಬೆಲ್ಲಿದೆ ಅಂತ.
ನೀರು, ವಾಟರ್.
ಇರ್ಬೇಕಾದ್ರೆ ಜಾಗದಲ್ಲಿ ಚೆಂಬಿಲ್ಲ, ತೊಳ್ಕೊಂಡು ತಗೊಂಡ್ಬರ್ತೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ ಶಿಲ್ಪ ಬಂದಿದ್ದು. ಅವಳು ಬಂದಿದ್ದಕ್ಕೆ ಬೇಗ ಬೇಗ ಪಟ ಪಟ ಅಂತ ಬಜ್ಜಿ ಮಾಡಿದೆ. ಬಜ್ಜಿ ಮಾಡಿಬಿಟ್ಟು ಅಡುಗೆ ಮಾಡಿ ಊಟ ಮಾಡಿಸಿ ಕಳಿಸ್ದೆ. ನಮ್ಮ ಮನೆಗೆ ಬಂದಾಗ ಹೆಂಗಂದ್ರೆ ಏನಾದ್ರು ಕಳ್ಸೋದಕ್ಕೆ ಒಂಥರ, ಯಾರೇ ಬರಲಿ ನಮ್ಮ ಮನೆಗೆ ಹಂಗೆ ಕಳ್ಸೋಕ್ಕೆ ಒಂಥರ ಬೇಜಾರು ಅಂತ ಅನ್ಸುತ್ತೆ. ಅದಕ್ಕೆ ಊಟ ಮಾಡ್ಕೊಂಡೆ ಹೋಗೆ ಅಂತ ಅಂದೆ. ನಿಮ್ಮ ಯಜಮಾನ್ರಿಗೆ ಬೇಕಾದ್ರೆ ತಗೊಂಡು ಹೋಗಿಲ್ಲ ಅಂತಾರೆ, ಹೋದ್ಮೇಲೆ ಏನಾದ್ರು ಮಾಡ್ಕೊ ಅಂತ ಹೇಳಿದೆ. ಇಲ್ಲ ಅಕ್ಕ, ಅವ್ರು ಬರೋದು ಲೇಟ್ ಆಗುತ್ತೆ, ಪರವಾಗಿಲ್ಲ, ನಾನು ಏನಾದ್ರು ಮಾಡ್ಕೊಡ್ತೀನಿ. ಅವ್ರು ಲೈಟಾಗಿ ಊಟ ಮಾಡ್ತಾರೆ, ಇಲ್ಲ ಏನಾದ್ರು ಚೂರು ಆಮ್ಲೆಟ್ ಮಾಡ್ಕೊಡು ಅಂತಾರೆ, ಆಮ್ಲೆಟ್ ಮಾಡ್ಕೊಟ್ರು ಸುಮ್ಮನೆ ಸುಮ್ಮನೆ ಆಗ್ಬಿಡ್ತಾರೆ ಅವರು, ಹಾಲು ಕೊಟ್ಟರೆ ಕುಡ್ ಮಾಡ್ಕೋತಾರೆ ಅಂತ. ಸರಿ ಅಂತ ಸುಮ್ಮನೆ ಆದೆ. ಇದು ಅವಳು ಬಂದಿದ್ದಕ್ಕೆ ಅದೆಲ್ಲ ಅಡುಗೆಗಳೆಲ್ಲ ಮಾಡಿ, ಚಪಾತಿ ಮಾಡಿ, ಪಲ್ಯ ಮಾಡಿ, ಸ್ವಲ್ಪ ಇವತ್ತು ಯಾವಾಗಲೂ ಸಪ್ಪೆ ಪಲ್ಯ ಮಾಡಿ ಮಾಡ್ತಾಯಿದ್ದೆ, ಇವತ್ತು ಡೈರೆಕ್ಟಾಗಿ ಹಾಕಿ ಬೇಯಿಸಿ ಚೆನ್ನಾಗಿ ಮಾಡಿದೆ, ಚೆನ್ನಾಗಿತ್ತು, ಸಖತ್ತಾಗಿತ್ತು ಚಪಾತಿ ಜೊತೆಗೆ. ಸೊ ಈಗ ಮಾಡಿ ಹೀರೆಕಾಯಿ ಬೋಂಡ ಮಾಡಿ ಕೊಟ್ಟೆ. ಹೀಗಿತ್ತು ಇವತ್ತಿನ ವ್ಲಾಗು. ಆದಷ್ಟು ಒಂದು ಹೊಸ ಹೊಸ ರೆಸಿಪಿಗಳನ್ನ ಟ್ರೈ ಮಾಡಬೇಕು, ನಿಮಗೂ ತೋರಿಸ್ಬೇಕು ಅನ್ನೋದು ಮುಂದಿನ ದಿನಗಳಲ್ಲಿದೆ. ಇನ್ನು ನನಗೆ ಆ್ಯಕ್ಚುಲಿ ಎಲ್ಲೂ ಹೊರಗಡೆ ಹೋಗೋದೆಲ್ಲ ನನ್ಗೆ ಅಷ್ಟಾಗೇನು ಇಷ್ಟ ಆಗ್ತಾ ಇಲ್ಲ. ಅಂದರೆ ಬೇಡ ಎಲ್ಲೂ ಹೋಗೋದು ಅನ್ನೋ ಥರ ನನ್ನ ಮನಸ್ಸಿಗೆ ಅದು ಬರ್ತಾ ಇಲ್ಲ. ಮನೆ ಒಳಗಡೆನೇ ಇರಬೇಕು, ಮನೆ ಒಳಗಡೆ ವ್ಲಾಗ್ಸ್ ಮಾಡಬೇಕು. ಇಷ್ಟಪಟ್ಟವರು ಇಷ್ಟಪಟ್ಟು ನೋಡ್ತಾರೆ, ಇಲ್ಲದೆ ಇದ್ರೆ ಪ್ರಾಬ್ಲಮ್ ಇಲ್ಲ ಅನ್ನೋ ಥರ ನನ್ನ ಮನಸ್ಥಿತಿ ಬಂದ್ಬಿಟ್ಟಿದೆ. ಸೊ ಆದ್ರಿಂದ ಯಾರ್ಯಾರಿಗೆ ನನ್ನ ಮನೆ ವ್ಲಾಗ್ಸ್ ಇಷ್ಟ ಆಗುತ್ತೆ, ಇಲ್ಲ ಹೊರಗಡೆ ಹೋಗೋ ವ್ಲಾಗ್ಸ್ ಇಷ್ಟ ಆಗುತ್ತೆ ಅಂತ ನಾನು ಇವತ್ತಿನ ವಿಡಿಯೋನಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯ್ತಾ? ಸೊ ಮತ್ತೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗಿನ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಇರಲಿ, ಶೇರ್ ಇರಲಿ, ಅದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಮತ್ತೆ ನಾನು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.